ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಮ್ಮೂರು ಕರ್ಕಿಯ ಪುಟ್ಟ ಸುಧನ್ವನ ಬ್ರಹ್ಮೋಪದೇಶ ಅಥವಾ ಉಪನಯನದ ವಿಡಿಯೋವನ್ನು ನೋಡಿ ತಾವೆಲ್ಲ ಖುಷಿಪಟ್ಟಿದ್ದೀರಿ. ಉಪನಯನಕ್ಕೆ ಆಗಮಿಸಿದ ಸಾವಿರಾರು ಜನರಿಗೆ ಖುಷಿ ತಂದ ಕೆಲವು ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಉಪನಯನದ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೆದವಾಗ ಸಾರ್ಥಕ ಭಾವವನ್ನು ಮೂಡಿಸುತ್ತವೆ. ಹಾಗೆಯೇ ಈ ಉಪನಯನದಲ್ಲಿ ಊಟ, ಉಪಚಾರ ಜೊತೆಗೆ ಮನೆಯಲ್ಲಿಯೇ ನಡೆದದ್ದಾದರೆ ಅಲ್ಲಿ ತಯಾರಿಸಿದಂತಹ ಮಂಟಪ, ತೋರಣ ಹೀಗೆ ಹಲವಾರು ಅಲಂಕಾರಗಳು ಜನರ ಗಮನವನ್ನು ಸೆಳೆಯುವುದಲ್ಲದೆ ಖುಷಿಯನ್ನು ಕೊಡುತ್ತವೆ. ಉಪನಯನದ ದಿನದಂದು ಬಂದವರಿಗೆಲ್ಲ ಈ ಸುಂದರವಾದ ಮಂಟಪ, ಮುಖ್ಯ ದ್ವಾರ, ತೋರಣ ಇತ್ಯಾದಿಗಳು ಖುಷಿಯನ್ನು ಕೊಟ್ಟಿತು. ಇದನ್ನು ನೋಡಿ ಮನೆಯಲ್ಲಿಯೇ ಬೆಳೆದಂತಹ ಅಡಿಕೆ, ಸೀಯಾಳ, ಮಾವಿನ ಎಲೆ, ಹೂವು, ವೀಳ್ಯದೆಲೆ ಇತ್ಯಾದಿ ಸುಲಭವಾಗಿ ಸಿಗುವಂತಹ ವಸ್ತುಗಳಿಂದ ಸುಂದರವಾದ ಈ ರೀತಿಯ ಅಲಂಕಾರವು ತುಂಬ ಖುಷಿಯನ್ನು ಕೊಡುತ್ತದೆ.
ಇವತ್ತಿನ ಇಲ್ಲಿ ಅಡಕೆ ಮಂಟಪ ಮಾಡಿದವರು ಇವರೇ, ಗೋಪಾಲ್ ಭಟ್ ಅಂತೇಳಿ. ನಿಮಗೂ ಯಾವ್ದಾದ್ರು ಮಂಟಪಕ್ಕೆ ತಯಾರಿ ಬೇಕಿದ್ರೆ ಇವ್ರ ಹತ್ರ ಕೇಳಿದ್ರೆ ಎಲ್ಲ ರೀತಿ ಮಂಟಪ ಮಾಡ್ಕೊಡ್ತಾರೆ. ಮತ್ತೆ ಬರವಣಿಗೆನೂ ತುಂಬಾ ಚೆನ್ನಾಗಿದೆ. ನೇಮ್ ಪ್ಲೇಟ್ಗೆ ಇದಕ್ಕೆಲ್ಲ ಅಕ್ಷರನೂ ಚೆನ್ನಾಗಿದೆ. ಗಣಪತಿ ಮಾಡೋದು ಒಂದ್ಸಲ ತೋರಿಸಿದ್ದೆ. ನನ್ನ ಒಂದು ಡಾನ್ಸಿಗೆ ಇವರೇ ಪ್ರೇರಣೆ, ಮುಖ ಬರ್ಕೊಟ್ಟದ್ದು. ನಾನೊಂದು ಹಿಂದೊಂದು ಮುಂದೊಂದು ವೇಷ ಮಾಡ್ಕೊಂಡು ಮಾಡಿದ್ದಕ್ಕೆ ಇವರದ್ದೇ ಪ್ರೇರಣೆ.
ನಮ್ಮೂರಿನ ಅಪ್ರತಿಮ ಕಲಾವಿದರಾದ ಗೋಪಾಲ್ ಭಟ್ರು ಈ ರೀತಿಯಾಗಿ ಸುಂದರವಾದ ಮಂಟಪ, ಹೆಬ್ಬಾಗಿಲು, ತೋರಣವನ್ನು ತಯಾರಿಸಿದ್ದು ಜನರಿಗೆ ಖುಷಿಯನ್ನು ಕೊಟ್ಟಿದ್ದಲ್ಲದೆ ಇದರಲ್ಲಿ ವಿಶೇಷತೆ ಏನಿದೆ ಅಂತ ನೋಡೋಣ ಬನ್ನಿ.
ಈ- ಈ ಮಂಟಪ ಎಲ್ಲ ನಾವು ಹೆಚ್ಚಾಗಿ ರೆಡಿಮೇಡ್ ಇದ್ದದ್ದು ನೋಡ್ತೀವಿ, ಆದ್ರೆ ಇದು ರೆಡಿಮೇಡ್ ಇದ್ದಿದ್ದಲ್ಲ, ಇದು ನಮ್ಮೂರಿನ ದುಗ್ಗೂರ್ನವರು ಮಾಡಿದ್ದು. ನಿಮ್ಮ ಹೆಸರು ಹೇಳಿ?
ಶಂಕರ್. ಮಾವಿನ ಮನೆಯವರಿಂದ ಮಾವಿನ ಮನೆಯವ್ರು ತಂದು ಮಾಡೋದು ನಮ್ಮ ಜನರು.
ಹಾ, ಅದೇ ನೀವೇ ನೀವೇ ಇದನ್ನ ತಗೊಬಂದು ನೀವೇ ಇದು ಮಾಡಿದ್ದು.
ಅವರು ತಂದು ಆಳು ತಂದು ಮಾಡ್ತಾರೆ.
ಹಾಂ, ನೋಡಿ, ಇದು ರೆಡಿಮೇಡ್ ಅಲ್ಲ, ಇದು ಇಲ್ಲೇ ತಂದು ಇದನ್ನು ಕೂಡಿಸಿದ್ದಾರೆ. ಎಷ್ಟು ಚಂದ ಇದೆ ನೋಡಿ ಇದು. ನಾವು ಸ್ವಾಗತಕ್ಕೆ ಇದು ಹಳ್ಳಿ ಸೊಗಡಿನ ಬೆ ಬೆದಿರಿನ ಮಂಟಪ. ಹ್ಞೂ ಹಾಂ.
ನಾಗಪ್ಪ.
ಈ ಮಂಟಪವನ್ನು ತಯಾರಿಸಲು ಶಂಕರ, ನಾಗಪ್ಪ ಹೀಗೆ ಹಲವಾರು ಜನರ ಕೈಚಳಕದಿಂದ ಸುಂದರವಾಗಿ ನಿರ್ಮಿಸುವಲ್ಲಿ ಗೋಪಾಲ್ ಭಟ್ರ ನಿರ್ದೇಶನವೂ ಇದೆ. ಇಂತಹ ಸುಂದರವಾದ ಹಳ್ಳಿಯ ಸೊಗಡಿನ ಬಿದಿರಿನ ಈ ಸ್ವಾಗತ ಮಂಟಪವು ಅನೇಕ ಜನರ ಗಮನವನ್ನು ಸೆಳೆದಿತ್ತು. ಹಾಗಾಗಿ ನಿಮ್ಮೊಡನೆ ಈ ಮಂಟಪದ ಜೊತೆಗೆ ಗೋಪಾಲ್ ಭಟ್ರ ಜೊತೆಗಿನ ಮಾತುಕತೆಯನ್ನು ಹಂಚಿಕೊಂಡಿದ್ದೀನಿ. ನಿಮಗೂ ಈ ರೀತಿಯಾದ ಮಂಟಪ ಇತ್ಯಾದಿಗಳನ್ನು ಮಾಡಿಸಬೇಕಾದಲ್ಲಿ ಗೋಪಾಲ್ ಭಟ್ರ ನಂಬರನ್ನು ಕೊಟ್ಟಿರ್ತೀನಿ. ನಿಮ್ಮ ಶುಭ ಸಮಾರಂಭಗಳಿಗೆ ಇವರನ್ನು ಕರೆಸಿ ಬೇಕಾದ ರೀತಿಯಲ್ಲಿ ಅಲಂಕಾರವನ್ನು ಮಾಡಿಸಿಕೊಳ್ಳಬಹುದು. ಹಾಗೆಯೇ ಈ ಉಪನಯನದಲ್ಲಿ ಊಟೋಪಚಾರವು ಒಂದು ಮುಖ್ಯವಾದ ಸಂಗತಿಯಾಗಿರುತ್ತದೆ. ಶುಚಿಯಾದ ರುಚಿಯಾದ ಊಟವು ಜನರಿಗೆ ಆರೋಗ್ಯಕರವಾಗಿರುವುದಷ್ಟೇ ಅಲ್ಲದೆ ಹೊಸ ಹೊಸ ರೀತಿಯ ಅಡುಗೆಯನ್ನು ಸವಿಯುವಲ್ಲಿ ಅವಕಾಶವೂ ಇರುತ್ತದೆ. ಈ ಪಾಕತಜ್ಞರ ತಂಡದಲ್ಲಿ ಬೆಳಗಿನ ಉಪಹಾರದಿಂದ ಹಿಡಿದು ಮಧ್ಯಾಹ್ನದ ಬಾಯಾರಿಕೆ, ಊಟ ಇತ್ಯಾದಿಗಳ ತಯಾರಿಯು ಹೀಗೆ ನಡೆದಿತ್ತು. ಈ ಗಡ್ಡೆ ಗೆಣಸುಗಳಲ್ಲಿ ಕೆಸುವಿನ ಮೊಟ್ಟೆ ಅಂತ ಸ್ವಲ್ಪ ಲೋಳೆ ಥರ ಇರುವಂತಹ ಗಡ್ಡೆಯು ಇರುತ್ತದೆ. ಅದರ ಹಸಿಯನ್ನು ಮಾಡಿದ್ದರು, ಅಂದರೆ ಮೊಸರು ಬಜ್ಜಿಯನ್ನು ಮಾಡಿದ್ದರು. ಅದರ ತಯಾರಿಗಾಗಿ ಅದರ ಸಿಪ್ಪೆಯನ್ನು ತೆಗೆಯುತ್ತಿರುವುದು, ತರಕಾರಿಯನ್ನು ಹೆಚ್ಚುವುದು, ಹಾಗೆ ಕೋಸಂಬರಿಗಾಗಿ ಸೀಬೆಹಣ್ಣು ಅಥವಾ ಪೇರಲೆ ಹಣ್ಣನ್ನು ಹೆಚ್ಚಿಟ್ಟುಕೊಳ್ಳುತ್ತಿರುವುದು ಇತ್ಯಾದಿಗಳನ್ನು ನೋಡಬಹುದು. ಬಿಸಿಲು ತುಂಬ ಇದ್ದುದರಿಂದ ಬಾಯಾರಿಕೆಗಾಗಿ ಎಳೆನೀರಿನ ಪಾನಕ ಮತ್ತು ದ್ರಾಕ್ಷಿ ಹಣ್ಣಿನ ಜ್ಯೂಸನ್ನು ಮಾಡಿದ್ದರು.
ಇದು ಎಂಥದ್ದು ಇದು?
ಪಲ್ಪಿ ದ್ರಾಕ್ಷಿ.
ಪಲ್ಪನ್ ದ್ರಾಕ್ಷಿ ಅಂದರೆ ನ್ಯಾಚುರಲ್ ಪ ದ್ರಾಕ್ಷಿನೇ ಆ ಪಲ್ಪ್ ತೆಗೆದು ಮಾಡಿದ್ದು.
ಪಲ್ಪ್
ಅದು ಪಲ್ಪ್ ಅಲ್ಲ, ಅದನ್ನೇ ಪಲ್ಪ್ ಮಾಡಿದ್ದು.
ಪಲ್ಪ್ ಪಲ್ಪ್
ಕಡೆಗೆ ಮತ್ತೊಂದು
ನೀರು.
ಶಿಯಾಳೀರು ಕೋಕೋನಟ್, ಹಾಂ ಟೆಂಡರ್ ಕೋಕೋನಟ್.
ಟೆಂಡರ್ ಕೊಕೊನಟ್.
ಇದು ಊರಲ್ಲಿ ಸಿಗೋ ಶಿಯಾಳ ಅಲ್ದಾ ಇದು?
ಹೌದೌದು, ಶಿಯಾಳ ನೀರು.
ಹಾಂ, ಇದು ನಿಗಳ ಕ್ಯಾಟ್ರಿಂಗ್ ಯಾವ್ದು ಕೇಳಕ್ಕ? ಕ್ಯಾಟ್ರಿಂಗ್, ಹಾಂ ಕ್ಯಾಟ್ರಿಂಗ್ ಯಾವುದು ನಿಗಳದು?
ಹೆಗಡೆಸ್ ಹೆಗಡೆಸ್.
ಹೆಗಡೆ ಕ್ಯಾಟ್ರಿಂಗ್. ಅಂದರೆ ಬೆಂಗಳೂರಿನಲ್ಲಿ ಹೆಚ್ಚಾಗಿ ಜನರಿಗೆ ಇದ್ದದ್ದು, ಊರಲ್ಲೂ ಬೇಕಿದ್ರೂ ನೀವು ಕ್ಯಾಟ್ರಿಂಗ್ ಮಾಡಿಕೊಡ್ತೀರಿ.
ಹೌದೌದು.
ಹ್ಞೂ, ಅದೇ ಇವತ್ತಿನ ಕಜ್ಜಾಯ ಎಂಥದ್ದು ಇವತ್ತು?
ಟೂ ಇನ್ ಒನ್ ಹೋಳಿಗೆ, ಬಾದಾಮಿ ಮತ್ತು ಖರ್ಜೂರ ಹೋಳಿಗೆ.
ಹಾಂ, ಓ ಬಾದಾಮಿ ಮತ್ತು ಖರ್ಜೂರದ ಹೋಳಿಗೆ. ಅದ್ರ ವಿಧಾನ ಎಲ್ಲ ಕಡೆ ಇನ್ನೊಂದು ಸಲ ತೋರಿಸುವ, ಯಾವ ರೀತಿ ಇರ್ತೋಳು ನಾ ಟೇಸ್ಟ್ ಮಾಡ್ಕೊಂಡು ಹೇಳ್ತೆ ಕಡೆಗೆ.
ಆಯ್ತು ಆಯ್ತು.
ಇದೊಂಚೂರು ಹಾಕಿ ಟೇಸ್ಟ್ ನೋಡೋಕೆ.
ಯಾವ್ದು ಕುಡಿತಾ ಇದ್ರಿ? ಎಳ್ನೀರು. ಅದೇ ಚ ಚ ಹೆಂಗಿದ್ದು ನೋಡಿ, ರುಚಿ ನೋಡ್ಕೊಂಡು ಹೆಂಗಿದ್ದು ನೋಡಿ, ರುಚಿ ನೋಡ್ಕೊಂಡು ಹೆಂಗಿದ್ದು ಹೇಳಿ ಹೇಳಿ ಹೇಳಿ. ಕುಡ್ದಾತ ಹೆಂಗಿದೆ? ಚಲೋ ಇದ್ದ? ಓ ಈ ಸೆಕೆಂಡ್ ರೌಂಡ್ ಕುಡಿತಾ ಇದ್ರಾ? ಹೌದಾ, ಚೆನ್ನಾಗಿದ್ದಲ್ದ? ಹಾಂ, ಅದೇ ಹೆಗಡೆ ಕ್ಯಾಟ್ರಿಂಗ್ನವ್ರದ್ದಲ್ದ, ಅದಕ್ಕಾಗಿ ಈಗ ಹೇಳುವಾಳಿ. ಹಾಂ, ಹೆಂಗಿದ್ದು ಹೇಳಿ. ನಿಂಗೆ ಯಾವ್ದು ತಗೊಂಡ್ರಿ?
ಎಳ್ನೀರು.
ಎಳ್ನೀರೇ ತಗೊಂಡ್ರಾ? ನೀನು ಎಳ್ನೀರೇಯಾ? ಚಲೋ ಇದ್ದ? ಅದು ಈಗ ಲವ್ ಎಲ್ಲ ಹೇಳ್ದ. ಹಾಂ,
ನಂತರ ಊಟದಲ್ಲಿಯೂ ವಿಶೇಷವಾದ ಹೋಳಿಗೆ, ರಬಡಿ ಜಿಲೇಬಿ, ಎರಡು ವಿಧದ ಪಾಯಸ ಇತ್ಯಾದಿಗಳೆಲ್ಲ ಇದ್ದವು.
ಜಿಲೇಬಿ.
ಹಾಂ, ಇದ್ರ ಹೊಡೆಯಮ್ಮ ಮುಳಿಕೊಂಡಿದ್ದದ.
ಹಾಂ ಹಾಂ, ಅದ ಅದ್ರೊಳಗೆ ಎಂತ ಇದು ಹೋಳಿಗೆನಾ? ಹಾಂ, ಬಾದಾಮ್ ಹಾಲು ಹೋಳಿಗೆಗೆ ಅಲ್ದಾ? ಹಾಂ, ಇದು ಡ್ರೈ ಫ್ರೂಟ್ಸ್ ಹೋಳಿಗೆ. ಇದ್ರ ಯಾವ ಪ ವಡ ಅಂತ? ಕ್ಯಾಬೇಜ್ ವಡ. ತಡ ಇಲ್ಲಿಂದ ಮಾಡ್ಕೊಂಡು ಹೋಗ್ತೆ. ಇದು ಜಿಲೇಬಿ ಮತ್ತು ಸ್ಪೆಷಲ್.
ಜಿಲೇಬಿ ಮತ್ತೆ ಬಾದಾಮ್ ಹಾಲು, ರಾಬ್ಡಿ ಜಿಲೇಬಿ.
ಹಾಂ, ರಬಡಿ, ಜಿಲೇಬಿ ರಬಡಿ.
ಹಾಂ, ಜಿಲೇಬಿ ರಬ್
ಹಾಂ, ಇದು ಡ್ರೈ ಫ್ರೂಟ್ಸ್ ಹೋಳಿಗೆ, ಕ್ಯಾಬೇಜ್ ವಡ, ಅನ್ನ, ಸಾಂಬಾರು, ಸಾರು, ಹಪ್ಪಳ, ಅಪ್ಪೆ ಹುಳಿ, ಮಜ್ಜಿಗೆ. ಪುಟ್ಟ ಖರ್ಜೂರ ಪಾಯಸ, ಪಾಯಸ, ಹಲಸಿನ ಪಲ್ಯ, ಪೇಲೆ ಕೋಸಂಬರಿ, ಬಿಸಿ ಬಿಸಿ ಪುರಿ, ಕುರ್ಮಾ, ಬಾತು ಮತ್ತು ರೈತ. ಇದು ಕೆಸ್ತು ಮೊಟ್ಟೆ ಹಸಿ ಅಲ್ಲ ಅದು.
Final M C C ಇದು.
ಈ ರೀತಿಯಾದ ಶುಚಿ ರುಚಿಯಾದ ಭೋಜನ ವ್ಯವಸ್ಥೆಯು ನಿಮಗೂ ಬೇಕಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ ನಿಮಗೆ ಬೇಕಾದ ರೀತಿಯಲ್ಲಿ ಮಾಡಿಸಿ ರುಚಿಯನ್ನು ಸವಿಯಬಹುದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.